ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಬ್ಯಾಂಕ್ ಹುದ್ದೆಯ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರ ನೋಡೋದಾದ್ರೆ, ಬ್ಯಾಂಕ್ ಹೆಸರು ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಹುದ್ದೆಗಳ ಸಂಖ್ಯೆ 1425, ಉದ್ಯೋಗ ಸ್ಥಳ ಕರ್ನಾಟಕ, ಹುದ್ದೆ ಹೆಸರು ಕಚೇರಿ ಸಹಾಯಕ, ಆಮೇಲೆ ಅಧಿಕಾರಿ. ಇಂಗ್ಲಿಷ್ನಲ್ಲಿ ಕಚೇರಿ ಸಹಾಯಕ ಆಫೀಸ್ ಅಸಿಸ್ಟೆಂಟ್ ಅಂತಾರೆ. ಅಧಿಕಾರಿಗೆ ಆಫೀಸರ್ ಸ್ಕೇಲ್ 1, 2, 3 ಅನ್ನುವ ಪೋಸ್ಟ್ಗಳಿದೆ. ಸಂಬಳದ ವಿವರ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮಾನದಂಡಗಳ ಪ್ರಕಾರ ಸ್ಯಾಲರಿ ಬಗ್ಗೆ ಕೊಟ್ಟಿಲ್ಲ. ವಿದ್ಯಾರ್ಹತೆ ಪದವಿಯಾಗಿರೋರು ಅಪ್ಲೈ ಮಾಡಬಹುದು. ಇನ್ನು ಯಾವ ಯಾವ ಹುದ್ದೆಗೆ ಯಾವ ಯಾವ ವಿದ್ಯಾರ್ಹತೆ ಅಂತ ನೋಡೋದಾದ್ರೆ, ಕಚೇರಿ ಸಹಾಯಕ ಅಥವಾ ಆಫೀಸ್ ಅಸಿಸ್ಟೆಂಟ್ ಅಥವಾ ಕ್ಲರ್ಕ್ ಅಂತಾನೂ ಕರೀತಾರೆ. ಇದಕ್ಕೆ ಪದವಿಯಾಗಿರಬೇಕು. ಅಧಿಕಾರಿ ಸ್ಕೇಲ್ 1 ಅಥವಾ ಆಫೀಸರ್ ಸ್ಕೇಲ್ 1 ಅಥವಾ PO ಅಥವಾ ಅಸಿಸ್ಟೆಂಟ್ ಮ್ಯಾನೇಜರ್ ಅಂತಾನೂ ಕರೀತಾರೆ. ಇದಕ್ಕೆ ಕೂಡ ವಿದ್ಯಾರ್ಹತೆ ಪದವಿಯಾಗಿರೋರು ಅಪ್ಲೈ ಮಾಡಬಹುದು. ಅಧಿಕಾರಿ ಸ್ಕೇಲ್ 2 ವ್ಯವಸ್ಥಾಪಕ ಅಥವಾ ಮ್ಯಾನೇಜರ್ ಅಂತಾರೆ. ಇದಕ್ಕೆ CA ಪದವಿ, LLB, MBA ಆಗಿರೋರು ಅಪ್ಲೈ ಮಾಡ್ಬೋದು. ಅಧಿಕಾರಿ ಸ್ಕೇಲ್ 2ಕ್ಕೆ ಎಕ್ಸ್ಪೀರಿಯನ್ಸ್ ಕೇಳಿದರೆ, ಕಚೇರಿ ಸಹಾಯಕ ಮತ್ತೆ ಅಧಿಕಾರಿ ಸ್ಕೇಲ್ 1ಕ್ಕೆ ಫ್ರೆಷರ್ಸ್ಗಳು ಕೂಡ ಅಪ್ಲೈ ಮಾಡ್ಬೋದು. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ, ವಯಸ್ಸಿನ ಮಿತಿ ಕಚೇರಿ ಸಹಾಯಕ ಹುದ್ದೆಗೆ 18 ವರ್ಷದಿಂದ 28 ವರ್ಷದೊಳಗಿರೋರು ಅಪ್ಲೈ ಮಾಡ್ಬೋದು. ಅಧಿಕಾರಿ ಸ್ಕೇಲ್ 1 ಈ ಹುದ್ದೆಗೆ 18 ವರ್ಷದಿಂದ 30 ವರ್ಷದೊಳಗಿರೋರು ಅಪ್ಲೈ ಮಾಡ್ಬೋದು. ಅಧಿಕಾರಿ ಸ್ಕೇಲ್ 2 ಇದಕ್ಕೆ 21 ವರ್ಷದಿಂದ 32 ವರ್ಷದ ಒಳಗಿರೋರು ಅಪ್ಲೈ ಮಾಡ್ಬೋದು. ವಯೋಮಿತಿ ಸಡಿಲಿಕೆಯ ಬಗ್ಗೆ ನೋಡೋದಾದ್ರೆ, OBC NCL certificate ಅಂದ್ರೆ ನಾನ್ ಕ್ರೀಮಿ ಲೇಯರ್ ಸರ್ಟಿಫಿಕೇಟ್ ಅಂತ. ಈ ಸರ್ಟಿಫಿಕೇಟ್ OBC ವರ್ಗದವರಿಗೆ ಸಿಕ್ಕಕ್ಕೆ ಅವರ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇರಬೇಕು. OBC NCL ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ, PWBD ಅಂದ್ರೆ 40%ಗಿಂತ ಜಾಸ್ತಿ ಅಂಗವಿಕಲತೆ ಹೊಂದಿರೋರು PWBD ಕ್ಯಾಟಗರಿಯಲ್ಲಿ ಬರ್ತಾರೆ. ಅವರಿಗೆ 10 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, SC ST, ಅಂಗವಿಕಲ, ESM ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್, DESM ಅಂದ್ರೆ dependent of ex service man ಅಂತ, ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ಫ್ಯಾಮಿಲಿಯವರು ಏನಾದ್ರು ಅಪ್ಲೈ ಮಾಡ್ತಿದ್ರೆ ಅವರಿಗೆ ಬರುವಂತ ವರ್ಗ ಇದು. ಅವರಿಗೆ ಈ ಇಷ್ಟು ಕ್ಯಾಟಗರಿಗೆ 175 ರೂಪಾಯಿ ಫೀಸ್ ಇರುತ್ತೆ. ಸಾಮಾನ್ಯ OBC EWS ಅಭ್ಯರ್ಥಿಗಳಿಗೆ 850 ರೂಪಾಯಿ ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ ಪೂರ್ವಭಾವಿ ಪರೀಕ್ಷೆ ಪ್ರಿಲಿಮ್ಸ್, ಮುಖ್ಯ ಪರೀಕ್ಷೆ ಮೇನ್ಸ್ ಎಕ್ಸಾಮ್, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ, ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ.
ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 1 ಸೆಪ್ಟೆಂಬರ್ 2025. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಹಾಗೂ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 21 ಸೆಪ್ಟೆಂಬರ್ 2025. ಅಧಿಕೃತ ವೆಬ್ಸೈಟ್ karnatakagraminabank.co. ಅಧಿಕೃತ ಅಧಿಸೂಚನೆಯ ಪಿಡಿಎಫ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಈಗ ಪಿಡಿಎಫ್ನಲ್ಲಿ ಬರುವಂತಹ ಕೆಲವೊಂದು ಮುಖ್ಯ ಮಾಹಿತಿಗಳನ್ನು ನೋಡೋಣ. ಕಚೇರಿ ಸಹಾಯಕ ಅಥವಾ ಆಫೀಸ್ ಅಸಿಸ್ಟೆಂಟ್ ಹುದ್ದೆ ಹಾಗೂ ಅಧಿಕಾರಿ ಸ್ಕೇಲ್ 1 ಅಥವಾ ಆಫೀಸರ್ ಸ್ಕೇಲ್ 1 ಈ ಹುದ್ದೆ ಎಕ್ಸಾಮ್ ಪ್ಯಾಟರ್ನ್ ಅನ್ನ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಈಗ Office Assistant Officer Scale 1 mains exam pattern ಅನ್ನು ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಕರ್ನಾಟಕದವರಿಗೆ ಯಾವ ಯಾವ ಭಾಷೆಯಲ್ಲಿ ಪರೀಕ್ಷೆ ಅಟೆಂಡ್ ಮಾಡ್ಬೋದಂದ್ರೆ ಇಂಗ್ಲಿಷ್, ಹಿಂದಿ, ಕನ್ನಡ ಹಾಗೆ ಕೊಂಕಣಿ. ಈಗ ಆಫೀಸರ್ ಸ್ಕೇಲ್ 2 ಜನರಲ್ ಬ್ಯಾಂಕಿಂಗ್ ಆಫೀಸರ್ ವಿಭಾಗ ಹಾಗೆ ಆಫೀಸರ್ ಸ್ಕೇಲ್ 2 ಸ್ಪೆಷಲಿಸ್ಟ್ ಕ್ಯಾಡ್ರೆ ವಿಭಾಗದ ಎಕ್ಸಾಮ್ ಪ್ಯಾಟರ್ನ್ ಅನ್ನು ಕೊಟ್ಟಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಇದೆರಡಕ್ಕೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಸಿಂಗಲ್ ಲೆವೆಲ್ ಎಕ್ಸಾಮಿನೇಷನ್ ಆಗಿರುತ್ತೆ. ಅಂದ್ರೆ ಎರಡು ಎಕ್ಸಾಮ್ ಇಲ್ಲ, ಒಂದೇ ಎಕ್ಸಾಮ್, ಪ್ರಿಲಿಮ್ಸ್ ಮಾತ್ರ. ಆಫೀಸರ್ ಸ್ಕೇಲ್ 3ರ ಎಕ್ಸಾಮ್ ಪ್ಯಾಟರ್ನ್ ಅನ್ನು ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಇದಕ್ಕೂ ಕೂಡ ಸಿಂಗಲ್ ಲೆವೆಲ್ ಎಕ್ಸಾಮಿನೇಷನ್ ಆಗಿರುತ್ತೆ. ಇದಿಷ್ಟು ಪರೀಕ್ಷೆಗಳಿಗೆ 0.25ರಷ್ಟು ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಅಂದ್ರೆ ನಿಮ್ಮ ಉತ್ತರ ತಪ್ಪಾದ್ರೆ ನಿಮ್ಮ ಸರಿ ಇರುವ ಉತ್ತರದಿಂದ 0.25ರಷ್ಟು ಮಾರ್ಕ್ಸ್ ಅನ್ನ ಅವರು ಕಟ್ ಮಾಡ್ತಾರೆ. ಇದಿಷ್ಟು ಈ ಹುದ್ದೆಗಳ ವಿವರ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.